ಹಲೋ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಜಸ್ಟ್ ಒಂದು ಹೊಸ ಥೀಮ್ ಬಂದಿದೆಯಲ್ಲ, ಟಿ ಡಿ ಎಮ್ ಆಡಿ ಟ್ರೈ ಮಾಡೋಣ ಹೇಗಿದೆ ಅಂತ. ನಾವು ಫಸ್ಟ್ ಆಡ್ತಾ ಇರೋದು, ಹೇಗಿದೆ ಅಂತ ಈವೆಂಟ್ ಗೊತ್ತಿಲ್ಲ. ಯಾರ್ಯಾರು ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ, just like, comment and subscribe ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆನ ತಿಳಿಸಿ. ಲೋಡಿಂಗ್. ಓ, ಏನೋ ಸುತ್ತಿಗೆ ಬೇರೆ ಕೊಟ್ಬಿಡೋರು ಹೊಸ್ದಾಗ. ಇದ್ರಲ್ಲಿ ಬೇರೆ ಅಟ್ಯಾಕ್ ಮಾಡೋದಾ ಮೀಲ್ ವೆಪನ್ ಥರ. ಏನು ಯೂಸ್ ಇದು? ಬರೀ ಹೊಡೆಯೋದು ಮಾತ್ರನಾ?
I need a weapon.
M two four select ಆಗೋಯ್ತೆ. Change ಮಾಡೋಕ್ಕೆ ಬೇರೆ ಆಪ್ಷನ್ ಹೊಟ್ಟೋಯ್ತು ಲೇವಿಟು. Let's go, let's go guys. ನಾನು ಎಮ್ ಟು ಫೋರ್ ಕ್ಲಿಯರ್ ಅಲ್ಲ, ಆದರೂ ಟ್ರೈ ಮಾಡೋಣ. ಓ, ಇದು ಯೂಸ್ ಮಾಡಿದ್ರೆ ಡಿಫೆನ್ಸ್ ಸಿಗುತ್ತೆ, ಸೂಪರು. ಓ, ಅದನ್ನು ಬ್ರೇಕ್ ಬೇರೆ ಮಾಡ್ಬೋದಾ? ಅದು ಅಷ್ಟೊಂದು ಅಷ್ಟೊಂದು ಬೇಗ ಬ್ರೇಕು. ಎಮ್ ಟು ಫೋರ್ ಬೇಡ ಗುರು, ನಮ್ಮ ಬೀಸ್ಟ್ ಹಾಕೊಳ್ಳೋಣ. U M P. Come on, let's go. Hey boy, ತಗೋ. ಓ, ಡ್ಯಾಮೇಜ್ ನಂದು, ಕಿಲ್ ಅವಂದು, ಎಣ್ಣೆ ನಮ್ಮದು, ಊಟ ನಿಮ್ಮದು ಅಲ್ಲ. ಡ್ಯಾಮೇಜ್ ನಂದು, ಕಿಲ್ ಅವಂದು. ಸೂಪರ್ ಅಲ್ಲ? ಈ ಗುರು ಒಟ್ಟೊಟ್ಟಿಗೆ ನಿಂತ್ಕೊಂಡು ಹೊಡಿತೀರಲ್ಲ ಗುರು, ನಮ್ಗೆ ಸ್ವಲ್ಪ ಸ್ಪೇಸ್ ಕೊಡಿ ಗುರು, ನಾವು ಆಡ್ತಿರ್ತೀವಿ. ಹೊಸ ಥೀಮು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ. ಪ್ರತಿ ಸತಿ ಹಾಕ್ಕೊಂಡಾಗ ಇದಕ್ಕೆ ಅಡ್ಜಸ್ಟ್ ಆಗೋದೇ ಒಂದು ದೊಡ್ಡ ಚಾಲೆಂಜ್. ಅಂಥ ಚಾಲೆಂಜ್ ಇರಲ್ಲ, ಬಟ್ ಹೊಸದಲ್ವ, ಎಲ್ಲಿ ಏನೇನು ಇರುತ್ತಂತಲೇ ಗೊತ್ತಾಗಲ್ಲ. ಅಡ್ವಾಂಟೇಜಸ್ಸು. ಬ್ಯಾಕ್ಗ್ರೌಂಡ್ ನಾಯ್ಸ್ ಮಾತ್ರ ಹೆವೀ ಬರ್ತಾ ಇದೆ ಕಂಪೇರ್ ಟು ಲಾಸ್ಟ್ ಈವೆಂಟು. ಈ ಫುಟ್ ಸೌಂಡು ಜೊತೆಗೆ ಇವ್ರ ಸೌಂಡ್ಗಳು ಜಾಸ್ತಿ. ಅಣ್ಣ, ಯಾರೋ ಮಲ್ಕೊಂಡು ಹೊಡಿತಿದ್ದ ಅಣ್ಣ. ರೂಫ್ ಮೇಲೆ ಚಿಲ್ ಮಾಡ್ತಿದ್ದಾನೆ ಅಣ್ಣ. ಫುಲ್ಲು ಫುಲ್ಲು ಕೊಟ್ಟ ಅಣ್ಣ ಇಲ್ಲಿಂದ ಲೆಫ್ಟ್ ಸೈಡಲ್ಲಿ. ಹೌದು, ಇಲ್ಲೇನೋ ಬೇರೆ ಆ್ಯರೋ ಬೇರೆ ಇಟ್ಟಿದ್ದಾರೆ. ಏನಿದು? ಟ್ರೈ ಮಾಡೋಣ. ಆ್ಯರೋ ಅಂತೀನಿ, ಬೋ ಆ್ಯರೋ ಸೇಕರು. ಹಿಂಗೆ ಮಾಡಿ ವ್ಯೂ ಸೆಲೆಕ್ಟ್ ಮಾಡ್ಬೋದು, ಏನು ಅಟ್ಯಾಕ್ ಮಾಡ್ಬೋದು ಇದರಿಂದ. ಟ್ರೈ ಮಾಡೋಣ. ಕಮಾನ್. ಅವನು ಮೇಲೋದ ಅಂತೆ. ಎಲ್ಲೋದ ಶಿಷ್ಯ? ಓಹೋ, ಅವನು ಮೇಲೋಗಿದ್ದಂತೆ, ನಾನು ಕೆಳಗಡೆ ಬಂದಿದ್ದು. ಏನು ಜಸ್ಟ್ ಡಿಫೆನ್ಸಿಗೆ ಅಷ್ಟೇನಾ, ಅಟ್ಯಾಕ್ ಆಗತ್ತಾ?
Watch out!
ಏನು ಗೊತ್ತಾಗ್ತಾನೆ ಇಲ್ಲ ಇದು.
ಕಮಾನ್. ಏಯ್, ಯಾರು ಗುರು ಹೊಡಿತಾ ಇರೋದು? ಇಲ್ಲಿದ್ದವನು ಎಲ್ಲೋದ? ಅಣ್ಣ ಎಸ್ಕೇಪ್ ಅಂತೆ. ಅವನಿಗೂ ಸಿಗುತ್ತಾ ಏನೋ ಗೊತ್ತಿಲ್ಲ. ತಗೋ, ಕುತ್ಕೊಂಡು ಹೊಡಿತಾನ ಬಾ. ಎಲ್ಲಿಂದ ಬಿತ್ತು ಅಂತ ಯೋಚನೆ ಮಾಡ್ತಿರ್ತಾನೆ ಅಣ್ಣ ಈಗ. ಅಣ್ಣ ಇಲ್ಲಿ ಮೇಲೆ ನೋಡಿ, ನಾವು ಇಲ್ಲಿದ್ದೀರಿ. ತಗೋ ತಗೋ ತಗೋ. ಹ್ಞೂ ಮೇಲೆ ನಿಂತ್ಕೊಂಡು ಹೊಡಿತಾರೆ, ಕಿಲ್ ಸಿಗ್ತೈತೆ. ಇಷ್ಟೊತ್ತು ಡ್ಯಾಮೇಜ್ ಕೊಟ್ಟು ಕೊಟ್ಟು ಕಳ್ಸೋದು. ಅವನೇನೋ ಬರೀಕ ಬಕ್ರ ಆದ, ನಾನಿದ್ದಿತ್ತಂತ ಅವ್ನಿಗೆ ಹೊಡೆದ. ಯಾರು ಗುರು ಅಲ್ಲಿ ಯಾರು ಕಾಣಿಸ್ತವ್ರೆ? ತಗೋ ತಗೋ ತಗೋ. ಬರೀ ಡ್ಯಾಮೇಜು, ಎಮೋಷ್ನಲ್ ಡ್ಯಾಮೇಜ್ ಅನ್ನೋದಿದೆ ಗೇಮಲ್ಲಿ. ಡ್ಯಾಮೇಜ್ ಕೊಟ್ಟಾಗ ಕಿಲ್ ಬಲ್ದಿದೆ ಬರಲ್ಲ ನೋಡಿ, ಹರ್ಟ್ಸ್, ಬಟ್ ಏನೂ ಮಾಡೋಕ್ಕಾಗಲ್ಲ. ತಗೋ ತಗೋ ತಗೋ, ಕೊಡ್ತಾ ಇರೋಣ. ಎಷ್ಟೊತ್ತಾಗುತ್ತೆ ಎಷ್ಟೊತ್ತು. ಗೈಸ್, ಯಾರ್ಯಾರು ವೀಡಿಯೋ ನೋಡ್ತೀರಾ ಪ್ಲೀಸ್ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅತಿ ಶೀಘ್ರದಲ್ಲೇ ಲೈವ್ ಬರ್ತೀನಿ, ನನ್ನ ಜೊತೆ ನೀವು ಕೂಡ ಆಡ್ಬೋದು. ಕಮೋನ್ ಬಾಯ್ಸ್, ಎಲ್ಲಿ ಇಬ್ಬಿಬ್ರು ಬರ್ತಾರೆ ಬಾಯ್ಸು. ಹಾಂ, ಎಲ್ಲಿದ್ದೀನಿ? ಎಷ್ಟೊತ್ಕೊಂಡು ಮುಗೀತು ಕತೆ. ಕೊನೆಗೂ ಅಣ್ಣ ವೆಯ್ಟ್ ಮಾಡಿ ಕ್ಯಾಂಪ್ ಮಾಡಿ ಹೊಡೆದಿದ್ದು. ಬಂದು ಆಡೋಣ, ರ್ಯಾಂಗಲ್ ಮ್ಯಾಚ್ ಅಲ್ಲ ಅಣ್ಣ ಇದು, ಟಿ ಡಿ ರಶ್ ಮಾಡಿ ಕೂತ್ಕೊಂಡು ಏನು ಆಡ್ತೀರ ಕ್ಯಾಂಪ್ ಮಾಡ್ಕೊಂಡು. ಹಲೋ ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ. ಅಣ್ಣಂಗೆ ಅಭಿಮಾನಿ ಅಂದರೂ ತಿರುಗಿ ನೋಡಲಿಲ್ಲ. ಏನು ಮಾಡೋಣ? ಓ, ಫ್ರೆಂಡ್ ಕಾಲ್ ಮಾಡ್ತಾವನೆ. ಹ್ಞೂ ಹ್ಞೂ ಗೇಮ್ ಆಡ್ಬೇಕಾದ್ರೆ ಕಾಲ್ಸ್ ಬರುತ್ತಲ್ಲ ಗುರು. ರೆವಚ್ ರೆವಚ್ ಕಮೋನ್. ಇದರಲ್ಲಿ ಎನಿಮಿ ಹುಡ್ಕೋದೇ ಕಷ್ಟ ಆಗೋದು, ದೊಡ್ಡ ದೊಡ್ಡ ಮ್ಯಾಪ್ ಆಗೋದ್ರೆ. ಫಸ್ಟ್ ಟೈಮ್ ಅಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಓ, ಹಣ ಮೇಲೆ ಹೋದ. ಹೋಗೋಣ. ಎಲ್ಲ ಮೇಲಿಂದ ಏನು ಉದುರ್ತದೆ ಸ್ನೋಸ್ ಎಲ್ಲ, ಬುಲೆಟ್ಸ್ ಉದುರ್ತೈತೆ, ಸ್ನೋ ಉದುರ್ತೈತೆ, ಒಂದು ಗೊತ್ತಾಗ್ತಿಲ್ಲ. ಮೇಲೆ ಮೆಟ್ಲೇ ಇಲ್ಲ ಮೇಲೆ ಹೋಗೋಕ್ಕೆ. Super. Use the arrow. Javelin throw ಮಾಡಬೇಕು. ಜಾವ್ಲಿನ್ ಥ್ರೋ ಒಲಿಂಪಿಕ್ಸ್ಗೆ ಹೋಗ್ಬಿಟ್ಟು ಗೋಲ್ಡ್ ಮೆಡಲ್ ತೊಗೊಳ್ಳೋ ಥರ. ನೋಡಿ ಗೈಸ್, ಜಾವ್ಲಿನ್ ಥ್ರೋ ಇದ್ರಲ್ಲಿ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇದ್ರಲ್ಲಿ ಜಾವ್ಲಿನ್ ಹಿಡ್ಕೊಂಡ್ರೆ ಸಾಕು, ಹಂಗೆ ಮೇಲೆ ಹೋಗ್ಬಿಡ್ತೀರಿ. ಕಮೋನ್, Boys, thirty four twenty four. ನಮ್ಮ ಬಾಯ್ಸೇ ಹೊಡೆದು ಹೊಡೆದು ಬಿಸಾಕ್ತವ್ರೆ. ನಾವು ಡ್ಯಾಮೇಜ್ ಕುಟ್ಕೊಂಡಿರೋದು ಮ್ಯಾಚ್ ಫುಲ್ಲು. ಗೈಸ್, ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, please like, comment, share and subscribe ಮಾಡೋದು ಮರಿಬೇಡಿ. ನಿಮ್ಮ ಸಣ್ಣ ಸಹಾಯ ನಮಗೆ ತುಂಬ ದೊಡ್ಡದು, ಅಮೂಲ್ಯವಾದದ್ದು. Come on, victory finally done. Guys, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಗಂಟ take care, bye bye. Please like and subscribe.